ಅಯೋಧ್ಯೆಯಲ್ಲಿ ದೇವಲೋಕದ ದೃಶ್ಯ ಕಂಡು ಬರ್ತಾ ಇದೆ. ಶ್ರೀರಾಮನೂರಿನಲ್ಲಿ ಸ್ವರ್ಗವೇ ಧರೆಗಿಳಿದಂತೆ ಕಂಡು ಬರ್ತಾ ಇದೆ. ಮರುಕಳಿಸಿದೆ ಅಯೋಧ್ಯೆಯಲ್ಲಿ ಗತ ವೈಭವ. ಇನ್ನೇನು ಎರಡೇ ದಿನ ಬಾಕಿ ರಾಮಲಲ್ಲಾ ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠಾಪನೆಯಾಗೋದಕ್ಕೆ. ಹೀಗಾಗಿ ಇಂದೇ ರಾಮನೂರಿನಲ್ಲಿ ವೈಭವ ಕಂಡು ಬರ್ತಾ ಇದೆ. ಸ್ವರ್ಗವೇ ಧರೆಗಿಳಿದಂತಿದೆ, ಮರುಕಳಿಸಿದೆ ಗತವೈಭವ. ಕಣ್ಣು ಹಾಯಿಸಿದ ಕಡೆಯಲ್ಲೆಲ್ಲ ದೇವಲೋಕದ ದೃಶ್ಯ ಕಂಡು ಬರ್ತಾ ಇದೆ. ರಾಮ ಜನ್ಮಭೂಮಿಯಲ್ಲಿ ಪ್ರಾಣ ಪ್ರತಿಷ್ಠಾಪನೆಯ ಪುಣ್ಯ ಸಮಯ ಹತ್ತಿರ ಬರ್ತಾ ಇದ್ದಂತೆ ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಕಂಗೊಳಿಸ್ತಾ ಇರುವಂತಹ ರಾಮನ ಮಂದಿರವನ್ನ ದಶ ದಿಕ್ಕುಗಳಲ್ಲೂ ರಾಮನಾಮ ಮಂತ್ರಘೋಷ ಕೇಳಿ ಬರ್ತಾ ಇದೆ. ಜೊತೆಗೆ ಪುಷ್ಪಾಲಂಕೃತ ರಾಮ ಮಂದಿರದ ಸುಂದರ ದೃಶ್ಯವನ್ನ ನಾವೀಗ ನೋಡ್ತಾ ಇದ್ದೀವಿ. ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ಳಲಾಗ್ತಾ ಇದೆ. ಇನ್ನೆರಡೇ ದಿನ ಬಾಕಿ ಲೋಕಾರ್ಪಣೆಯಾಗೋದಕ್ಕೆ. ಕಂಗೊಳಿಸ್ತಿರುವ ರಾಮ ಮಂದಿರದ ವೈಭವದ ದೃಶ್ಯ ನೋಡ್ತಾ ಇದ್ದೀವಿ. ಆದಿಪುರುಷನ ನಾಡಿನಲ್ಲಿ ಮತ್ತೆ ರಾಮ ಬಂದ ಎನ್ನುವ ಖುಷಿ ಮನೆ ಮಾಡಿದೆ. ದೀಪಾಲಂಕಾರ ನೋಡ್ತಾ ಇದ್ದೀವಿ, ಕಣ್ಣು ಕುಕ್ಕುವಂತಿದೆ. ಭವ್ಯವಾದಂತಹ ಶ್ರೀರಾಮ ಮಂದಿರದಲ್ಲಿ ಈಗಾಗಲೇ ರಾಮಲಲ್ಲಾ ಮೂರ್ತಿಯ ಪ್ರತಿಷ್ಠಾಪನೆಯಾಗಿದ್ದು, ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ನೆರವೇರುವ ಈ ದೇಗುಲ ಲೋಕಾರ್ಪಣೆಯಾಗುವಂತಹ ಕಾಲ ಇನ್ನೇನು ಎರಡೇ ದಿನ ಬಾಕಿ. ದೀಪಾಲಂಕಾರವನ್ನು ನೋಡ್ತಾ ಇದ್ದೀವಿ. ಭವ್ಯವಾದಂತಹ ರಾಮ ಮಂದಿರ ಹೇಗೆ ಕಂಗೊಳಿಸ್ತಾ ಇದೆ ನೋಡಿ. ಪ್ರಾಣ ಪ್ರತಿಷ್ಠಾಪನೆಗೆ ಇನ್ನೆರಡೇ ದಿನ ಬಾಕಿ. ಐನೂರಕ್ಕೂ ಹೆಚ್ಚು ವರ್ಷಗಳ ಸಂಘರ್ಷ, ಹೋರಾಟ ಇದೆಲ್ಲದರ ಫಲವಾಗಿ ಈಗ ಅಯೋಧ್ಯೆಯಲ್ಲಿ ತಲೆ ಎತ್ತಿ ನಿಂತಿರುವ ಈ ಶ್ರೀರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನೆಗೊಳ್ಳುವಂತಹ ರಾಮಲಲ್ಲಾ ಇವನೇ. ಐವತ್ತೊಂದು ಇಂಚಿನ ಮೂರ್ತಿ, ಕರುನಾಡಿನ ಹೆಮ್ಮೆಯ ಶಿಲ್ಪಿ arun yogiraj ಕೆತ್ತನೆಯಲ್ಲಿ ಅರಳಿದಂತಹ ರಾಮಲಲ್ಲಾ ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠಾಪನೆ ನೆರವೇರುವುದಕ್ಕಾಗಿ ಸಕಲ ಸಿದ್ಧತೆಗಳು. ಎಲ್ಲೆಲ್ಲೂ ಪುಷ್ಪಾಲಂಕಾರ ಕಂಡು ಬರ್ತಾ ಇದೆ. ಇಡೀ ಅಯೋಧ್ಯೆ ಕಂಗೊಳಿಸ್ತಾ ಇದೆ. ವಿಶೇಷ ಆಹ್ವಾನಿತರಿಗೆ ಮಾತ್ರ ಅವಕಾಶ ಲೋಕಾರ್ಪಣೆಯ ಸಂದರ್ಭದಲ್ಲಿ. ಆದರೆ ನಂತರ ಇಪ್ಪತ್ತ್ ಮೂರರಿಂದ ಪ್ರತಿಯೊಬ್ಬ ರಾಮ ಭಕ್ತರಿಗೂ ಕೂಡ ರಾಮಲಲ್ಲಾನ ದರ್ಶನ ಭಾಗ್ಯ ಸಿಗಲಿದೆ. ಆ ದಿನಕ್ಕಾಗಿ ಅಯೋಧ್ಯೆಯ ಮಂದಿ ಅಷ್ಟೇ ಅಲ್ಲ, ಜಗತ್ತಿನಾದ್ಯಂತ ಇರುವಂತಹ ರಾಮ ಭಕ್ತರು ಕಾಯ್ತಾ ಇದ್ರು. ಹಾಗಾಗಿ ಭಾರಿ ಭರ್ಜರಿ ಸಿದ್ಧತೆಗಳು ಕಂಡು ಬರ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.